ಸ್ನೇಹಿತರೆ ನಮಸ್ತೆ. ನೋಡಿ, ಇವತ್ತು ರಾಜ್ಯದಲ್ಲಿ ಎಲ್ಲ ಪಕ್ಷಗಳು ಒಬ್ಬರ ಮೇಲೆ ಒಬ್ಬರು ಮಾತಾಡ್ಕೊಳ್ತಾರೆ. ಇವತ್ತು ಏನು ರಾಜ್ಯದಲ್ಲಿ 5 ಗ್ಯಾರಂಟಿಗಳ ಬಗ್ಗೆ ಮಾತನಾಡುತ್ತಿರುವ ಪಕ್ಷಗಳಿಗೆ ನಾನು ಇವತ್ತು ನೇರವಾಗಿ ಒಂದು ಪ್ರಶ್ನೆ ಮಾಡ್ತೇನೆ. ಬಡವರಿಗೆ 2,000 ರೂಪಾಯಿ ಆಗಿರಬಹುದು, ಮತ್ತು ಕರೆಂಟ್ ಆಗಿರಬಹುದು, ಅಕ್ಕಿ ಆಗಿರಬಹುದು, ಯುವ ನಿಧಿ, ಈ ಥರ 5 ಗ್ಯಾರಂಟಿ ಮುಡ್ತಾ ಇದ್ದಾವೆ, ಬರ್ತಾ ಇದ್ದಾವೆ, ಜನ ನೆಮ್ಮದಿಯಿಂದ ಬದುಕ್ತಾ ಇದ್ದಾರೆ. ಅದನ್ನು ನೀವು ಪ್ರಶ್ನೆ ಮಾಡ್ತಾಯಿದ್ರಿ, ರಾಜ್ಯ ದಿವಾಳಿ ಆಗ್ತಾಯಿದೆ ಅಂತೇಳಿ. ಆದರೆ ಈ ರಾಜಕೀಯ ನಾಯಕರಿಗೆ ಯಾರ್ಯಾರು ಪ್ರಶ್ನೆ ಮಾಡ್ತಾ ಎಲ್ಲರಿಗೂ ಇದು ಪ್ರಶ್ನೆ ಅನ್ವಯ ಆಗುತ್ತೆ. ಇವತ್ತು ರಾಜ್ಯದಲ್ಲಿ ಎಲ್ಲರ ಅಧಿಕಾರಿ ಅವಧಿಯಲ್ಲಿ ಇವತ್ತು ರಾಜ್ಯದಲ್ಲಿ ಸರ್ಕಾರಿ ನೌಕರರು ಏನು ತಮಗೆ ಕೊಟ್ಟಿರುವಂಥ ವಾಹನಗಳಿಗೆ ಏನು ವಾಹನಗಳಿರ್ತವೆ, ತಾವು ಏನು ಅಧಿಕಾರದಲ್ಲಿದ್ದೀರಂತೇಳಿ ಅನುಕೂಲಕ್ಕೆಂದು ವಾಹನ ಕೊಡ್ತಾರೆ. ಆ ವಾಹನಗಳು ರಜೆ ದಿನಗಳಲ್ಲಿ ತೊಗೊಂಡೋಗಿ ತಿರುಗಾಡ್ತಾ ಇದ್ದಾರೆ. ಅದನ್ನು ಯಾವುದೇ ಒಬ್ಬ ರಾಜಕೀಯ ನಾಯಕ ಅದರ ಬಗ್ಗೆ ಮಾತನಾಡ್ತಿಲ್ಲ. ಏನೋ ದೊಡ್ಡ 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 ಮಾತಾಡ್ತೀರಿ ನೀವೆಲ್ಲ. ಇವತ್ತ ರಾಜಾರೋಷವಾಗಿ ಅಧಿಕಾರಿಗಳು ತಮ್ಮ ಫ್ಯಾಮಿಲಿಗಳನ್ನು ಕುಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಆ KRS ಪಕ್ಷದವರು ಪ್ರಶ್ನೆ ಮಾಡ್ತಾ ಇದ್ದಾರೆ, ಇವತ್ತು ನಿಮಗೇನಾಗಿದೆ ದಾಡಿ? ಬಡವ್ರಿಗೆ ಕೊಟ್ಟರೆ 2,000 ರೂಪಾಯಿ ಬಗ್ಗೆ ಮಾತಾಡ್ತೀರಿ ನೀವು, ಬಡವ್ರಿಗೆ ಕೊಟ್ಟರೆ ಅಕ್ಕಿಯ ಬಗ್ಗೆ ಮಾತಾಡ್ತೀರಿ, ಬಡವ್ರಿಗೆ ಕೊಟ್ಟವರು ಯುವ ನಿಧಿ ಬಗ್ಗೆ ಮಾತಾಡ್ತೀರಿ, ಫ್ರೀ ಕರೆಂಟ್ ಬಗ್ಗೆ ಮಾತಾಡ್ತೀರಿ. ಆದರೆ ಅಧಿಕಾರಿಗಳು ಲೂಟಿ ಮಾಡ್ತಿದಾರಲ್ಲ, ಅದನ್ನು ನೀವು ಕೇಳ್ತಾ ಇಲ್ಲ. ಯಾಕೆ? ಅಧಿಕಾರಿಗಳು ನಿಮ್ಮ ಅತ್ತಿ ಮಾವನ ಮಕ್ಕಳ? ಅಧಿಕಾರಿಗಳು ನಿಮ್ಗೆ ಅಣ್ಣ ತಮ್ಮರಾಗಬೇಕಾ? ಅಧಿಕಾರಿಗಳು ಯಾವ ಸಂದರ್ಭದಲ್ಲಿ ಉಪಯೋಗಿಸಬೇಕು ವಾಹನಗಳನ್ನು ಅಂತ ತಿಳ್ಕೋಬೇಕು ಮೊದಲು. ಅಧಿಕಾರಿ ಉಪಯೋಗಿಸ್ಕೊಳ್ಳಿ, ನಾವು ಬೇಡ ಅಂತ ಇಲ್ಲ. ರಜೆ ದಿನಗಳಲ್ಲಿ ಉಪಯೋಗಿಸುವಂಥ ಕೆಲಸ ಮಾಡಬಾರ್ದು. ರಜೆ ದಿನಗಳಲ್ಲಿ ನಿಮಗೆ ಉಪಯೋಗಿಸೋದಕ್ಕೆ ಅಧಿಕಾರ ಇಲ್ಲ. ಆ ವಾಹನವನ್ನು ರಜೆ ದಿನಗಳಲ್ಲಿ ಆಯಾ ಆಫೀಸ್ಗಳ ಮುಂದೆ ನಿಲ್ಲಿಸಬೇಕು. ಆದರೆ ಇವತ್ತು ಅಧಿಕಾರಿಗಳು ಏನು ಮಾಡ್ತಾರೆ ಅಂದರೆ ರಾಜಾರೋಷ ತಮ್ಮ ಮನೆಗೆ ತೊಗೊಂಡೋಗ್ತಿದ್ದಾರೆ. ಏನು ನಮ್ಮದೇ, ನಮ್ಮ ಅಪ್ಪಂದು, ನಮ್ಗೆ ಕೊಟ್ಟಿದ್ದಾರೆ, ಮುಗೀತು. ಡ್ರೈವರು ಆ ಇಂಡೆಂಟ್ ಕೊಡೋದು, ಡೀಸೆಲ್ ಹಾಕಿಸ್ಕೊಳ್ಳೋದು ಪುಕ್ಕಟಿ, ರಜೆ ದಿನಗಳಲ್ಲಿ ತಮ್ಮ ಫ್ಯಾಮಿಲಿ ಕರ್ಕೊಂಡು ಹೋಗೋದು. ಎಂಥ ನೀವು ಗನಂದಾರಿ ಕೆಲಸ ಮಾಡ್ತಾಯಿದ್ದೀರಿ, ನಾಚಿಕೆ ಆಗ್ಬೇಕು ನಿಮ್ಮ ಅಧಿಕಾರಿಗಳಿಗೆ. ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ. ಈ ರೀತಿ ಯಾರಾದರೆ ಈ ರೀತಿ ಮಾಡ್ತಾರಾ?
ನಿಮಗೆಲ್ಲ ಸಾರ್ವಜನಿಕರ ಒಂದು ಸಮಸ್ಯೆಗಳಿಗೆ ಅಡ್ಡಿ ಆಗ್ಬಾರ್ದು ಅಂತೇಳಿ ವಾಹನ ಕೊಟ್ಟಿರ್ತಾರೆ, ಇಮಿಡಿಯೇಟ್ಲಿ ಹೋಗಿ ಕೆಲಸ ಮಾಡ್ಬೇಕಂತೇಳಿ. ನೋಡಿ, ಇಲ್ಲಿ ವಿಡಿಯೋಗಳಿದ್ದಾವೆ, ಒಂದೊಂದಾಗಿ ನಾನು ಹಾಕ್ತೇನೆ ನೋಡಿ.
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. Yadgir news ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು 60 ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ 2 ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಟ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ 9677387642.
ಒಂದ್ ನಿಮಿಷ ಇಲ್ಲೇ ಈಗ ಅಲ್ಲಣ್ಣ, ಈಗ ಸರ್ಕಾರಿ ಬ್ಯಾಂಕ್ ಗಾಡಿ ಅಲ್ವಾ?
ಸರ್ಕಾರ ಅಂತ ಹೆಂಗ ಕಳ್ತೀರಾ?
ಸರ್ಕಾರ ಹಾಕೊಂಡ್ಲಿ, ನಿಮ್ ಪ್ರೈವೇಟ್ ಗಾಡಿನ ಇಲ್ಲ ಗೌರ್ಮೆಂಟ್ ಗಾಡಿನ ಇದು? ಗೌರ್ಮೆಂಟ್ ಸರ್ವಿಸನ? ಮತ್ತೆ ಯಾರಿದ್ದಾರೆ ಗಾಡಿಯಲ್ಲಿ? ಅವ್ರು ಯಾರು ಎಲ್ಲಿಗೆ ಎತ್ಕೊಂಡ್ ಬಂದಿದ್ದೀರಾ?
ನೀವ್ಯಾರು ಸರ್?
ಡ್ರೈವರ್ಗಳು ಗಾಡಿ ಎತ್ಕೊಂಡ್ ಬರ್ತಾರ? ಅಲ್ಲ, ಡ್ರೈವರ್ ಯಾರು ಓನರ್ ಇದ್ರೆ ಗಾಡಿ ಎತ್ಕೊಂಡ್ ಬರ್ತಾರ ಭಾನುವಾರ?
ಅಧಿಕಾರಿ ಇರ್ಬೇಕಲ್ವಾ? ಎಲ್ಲಿ? ತಮಿಳ್ನಾಡು. ಡ್ಯೂಟಿ ಮಾಡೋದಲ್ಲಿ
ಬೆಂಗಳೂರಲ್ಲಿ ಆದ್ರೆ ತಮಿಳ್ನಾಡಿಗೆ ಹೋಗಕ್ಕೆ ಲಾಂಗ್ ಬುಕ್ ಅಲ್ಲಿ ಎಂಟ್ರಿ ಆಗಿದ್ಯಾ? ತೋರಿಸಿ.
ನಿಮ್ದು DL.
Log book ನಿಮ್ ಗಾಡಿಯಲ್ಲಿ ಇರ್ತೀರ, ಎಲ್ಲಿರ್ಬೇಕು? ಅಲ್ಲ, ಗಾಡಿಯಲ್ಲಿ ಇರ್ಲೇಬೇಕಂತಿದೆ ಅದು.
ಇವ್ರದ್ದು
ಕಾಣಿಸಲ್ಲಪ್ಪ, ಬೆಳಕು ಕೊಡು.
ಅವ್ರ ಹತ್ರನೇ ಕೂಡ ಹಾಕಿ.
ಯಾರೋ ನಿಮ್ಮ ಆಫೀಸರ್ ಫೋನ್ ಮಾಡಪ್ಪ, ಕೇಳೋಣ ಅದ್ ಹೆಂಗೆ ಭಾನುವಾರ ಹೊತ್ತು ಗಾಡಿ ತಗೊಂಡ್ ಹೋಗ್ತಾರ. ಫೋನ್ ಮಾಡೋ, ಕೊಡಪ್ಪ, ಫೋನ್ ಮಾಡ್ಲಿ.
ಇವ್ರದ್ದು DL ಇದು ಗಾಡಿ ಡಾಕ್ಯುಮೆಂಟ್ಸ್.
ಫೋನ್ ಮಾಡ್ರಪ್ಪ ನಿಮ್ಮ ಅಧಿಕಾರಿಗೆ.
ಕಬ್ಬನ್ ಪಾರ್ಕ್ ಕೇಳೋಣ.
ಎಲ್ಲನೂ ಇರ್ಲಿ, ಫೋನ್ ಮಾಡಕ್ಕೆ.
ಎಲ್ಲಿ ಇಲ್ಲ, ಯೂನಿಯನ್ ಬ್ಯಾಂಕ್ ಏನಿಲ್ಲ.
RC Union Bank Union Bank of India ಅಂತ ಐತೆ ಐತೆ ಐತೆ. ಓನರ್ ನಾನು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ. ಅಲ್ಲ, ಹಂಗೆ ಇದು ಇಟ್ಕೊಳ್ಳಿ, ಒಂದೇ ಒಂದು ಸೆಕೆಂಡ್ ಇಟ್ಕೊಳ್ಳಿ.
ನವೀನ್, ಇದನ್ನ ಫಾಲೋಅಪ್ ಮಾಡುವ ಉದ್ದೇಶಕ್ಕೆ ಮಾತಾಡ್ಬೇಕು.
ಹಲೋ, ನೋಡಿ ಬಂಧುಗಳೇ, ಇದು ಯೂನಿಯನ್ ಬ್ಯಾಂಕ್ದು. ಆದ್ರೆ ಡ್ರೈವರ್ಗಳು ಮಾತ್ರ ಓಡಾಡ್ತಾ ಇದ್ದಾರೆ. ಅಪ್ಪ, ಎಲ್ಗೋಗಿದ್ವಪ್ಪ? ಅವ್ರದ್ದು ನಿಮ್ಮ ಯಾರು ಇವರಿದ್ದಾರೆ ಬ್ಯಾಂಕ್, ಯಾರಿಗೆ ಯಾರು ಕೊಟ್ಟಿರೋದು ಇದು? DGM. ಅವ್ರಿಗೆ ಫೋನ್ ಮಾಡ್ಕೊಡಿ. ಎಲ್ಲಿರೋದವರು?
ಫೋನ್ ಮಾಡ್ಕೊಟ್ಟು ಮಾತಾಡಿ.
ಅದೇ ಎಲ್ಲಿರೋದವರು? ಬೆಂಗಳೂರಲ್ಲಿ. ನೀವೆಲ್ಲಿ ಹೋಗಿದ್ರಿ?
ಅವರು ಯಾರೋ ಸರ್ ಬಂದಿದ್ರು,
ಏರ್ಪೋರ್ಟಿಂದ ಪಿಕಪ್ ಮಾಡ್ಬಿಟ್ಟು ವೆಲ್ಲೂರು ಬಿಟ್ಟು ಹೋಯ್ತಾ ಇರೋದು.
ಯಾವ ಸರ್?
ಅವರು DGM ಲಕ್ನೋದಲ್ಲಿ ಅವರು ಟ್ರೈನಿಂಗ್ಗೆ ಅಂತ ಲಕ್ನೋ ಇದು ಬಂದಿದ್ದಾರೆ ವೆಲ್ಲೂರ್ಗೆ.
ಹಾಂ ಹಾಂ
ಅದಕ್ಕೆ ಅಫಿಷಿಯಲ್ ಡ್ಯೂಟಿ ಮೇಲೆ ಬಂದಿರೋದು. ಅವರು ಯೂನಿಯನ್ ಬ್ಯಾಂಕ್ ಡ್ರೈವರ್, ನಾನು ಯೂನಿಯನ್ ಬ್ಯಾಂಕ್ ಡ್ರೈವರ್.
ಹಾಂ ಹಾಂ ಹಾಂ
ಅಫಿಷಿಯಲ್ ಮೇಲೆ ಹೋಗಿದ್ದು, ಪರ್ಸನಲ್ ಅಲ್ಲ.
ಹಾಂ
ಇಬ್ರು ಅವ್ನು ಆ ಕಡೆಯಿಂದ ಓಡಿಸ್ತಾ, ನಾನು ಇವಾಗ ಓಡಿಸ್ಕೊ ಹೋಯ್ತಾ ಇದ್ದೀನಿ.
ಸೈಡ್ ಬನ್ನಿ, ಸೈಡ್ ಬನ್ನಿ.
ಅದನ್ನ ಬಿಟ್ಬಿಟ್ಟು ನೀವು ಹಿಡಿದ್ರೆ ನಾವು ಏನಂತ
ಹಾಂ, ಅದಕ್ಕೆ ಕೇಳೋಣ. ಯಾರು DGM phone ಮಾಡಪ್ಪ,
ಅಪ್ಪ, ನಿಮ್ಮ ಇದು ಗಾಡಿ ಯಾರು ಕಲೆಕ್ಟ್ ಆಗಿದೆ ಅವ್ರ ಫೋನ್ ಹಾಕಪ್ಪ,
ಇರಿ, ತೋರಿಸ್ತೀನಿ ಇರಿ ಸರ್, ಒಂದ್
DGM phone ಮಾಡಪ್ಪ.
ತೋರ್ಸೋದು.
ನಿಮಿಷ ಇದೆ, ತೋರಿಸಿ. ಇಲ್ಲೇ ವಿಡಿಯೋ ತೋರಿಸಿ.
ಫೋನ್ ಏನು ಇದು ಮಾಡಬೇಡಿ, ನೀವು ಹಾಗೆ ಮಾತಾಡಿ.
ಇದು ನೋಡಿ, ಇದು ಏರ್ಪೋರ್ಟ್ ಅವ್ರ ನಂಬರ್ ಕಳ್ಸಿರೋದು ಟರ್ಮಿನಲ್ 1 ಬೆಳಿಗ್ಗೆ ಕಳ್ಸಿ ತೋರಿಸ್ತೀನಿ ಇರಿ ಸರ್, ಒಂದ್ ನಿಮಿಷ.
ಓಪನ್ ಮಾಡು, ಓಪನ್ ಮಾಡಪ್ಪ. ಹಾಂ, ಇಲ್ಲ ಯಾರು DGMಗೆ ಯಾರೋ ಫೋನ್ ಮಾಡಿ.
ಅವ್ರದ್ದು ಟಿಕೆಟ್ ಇದು ಸರ್, ಅವ್ರಿಗೆ ಕೊಡ್ತೀನಿ, ಮಾಡ್ಕೊಡ್ತೀನಿ. ಇದು ನೋಡಿ,
ಬ್ಯಾಂಕ್ ವೆಹಿಕಲ್ ಅಂದ್ರೆ ಹಿಂಗೆ ನಿಂತು ಹಿಂಗೆ
ಅವರು ಅವ್ರ ನಂಬರು ತೋರಿಸ್ತೀನಿ.
ಹ್ಞೂ,
ಅಣ್ಣ, ನೀನು ಹೇಳ್ತಾ ಇರೋದು ಲೋನ್ ನಿಜ ಅಂತ ಇರ್ಬೋದು.
ಸೈಡ್ ಬನ್ನಿ, ಈ ಕಡೆ ಬನ್ನಿ, ಈ ಕಡೆಗೆ ಬನ್ನಿ.
ನಾನ್ ಕೇಳ್ತಾ ಇರೋದು ನಿಮ್ಗೊಂದು ಲಾಕ್ ಬುಕ್ ಅಂತ ಕೊಡ್ತಾರೆ, ಲಾಕ್ ಬುಕ್ ಅಂತ.
ಐದು ಅಫಿಷಿಯಲ್ ಡ್ಯೂಟಿ ಮೇಲೆ ಹೋಗಿರೋದು.
ಅದು ಅಣ್ಣ ಇಲ್ಲ, ಅಫಿಷಿಯಲ್ ಡ್ಯೂಟಿಗೆ ಹೋದಾಗ ಎಲ್ಲಿ ಬರಿಬೇಕಾಗ್ತದಣ್ಣ?
ಆಯ್ತು ಬೇಡ, ಒಬ್ರು ಮಾಡಿ, ಒಬ್ರು.
ಆ ಬುಕ್ ಎಲ್ಲಿದೆ?
ಬರೀತೀವಿ ನಾವು ಆಫೀಸ್ಗೆ ಹೋಗ್ತೀವಿ, ಅದು ಆಫೀಸಲ್ಲಿ ಇದೆ, ಕಾರಲ್ಲಿ ಆಯ್ತು, ಅದು ನಮ್ಗೆ ಗೊತ್ತಿಲ್ಲ.
ಕಾರಲ್ಲೇ ಇರ್ಬೇಕಂತಿದೆ, ಅದೇ ಗೊತ್ತಿಲ್ವಲ್ಲ?
ನೋಡಿ, ಇವ್ರದ್ದೇ ನಂಬರ್ ತಗೋಗಿರೋದು ನೋಡಿ, ಇಲ್ಲಿ ಅವ್ರು ಮೆಸೇಜ್ ಮಾಡಿರೋದು, ಫ್ಲೈಟ್ ಫ್ರೀ ಬರೋದು
ಫೋನ್ ಮಾಡಿಯಪ್ಪ.
10:30 PM.
10:30 ಇವತ್ತು ಬೆಳಿಗ್ಗೆ ಮಾಡಿರೋದು.
ಹಾಂ
ಅವ್ರದ್ದು ಫೋಟೋನು ತೋರಿಸ್ತೀನಿ ನೋಡಿ ಇಲ್ಲಿ.
ಒಳ್ಳೇದಣ್ಣ, ನೀನ್ ಮಾಡ್ತಾ ಇರೋ ಕರೆಕ್ಟ್ ಆಗಿ ಇದೀಯಾ?
ಅವ್ರು ಯೂನಿಯನ್ ಬ್ಯಾಂಕ್ ಅಫಿಷಿಯಲ್ ಡ್ಯೂಟಿ ಮೇಲೆ ಹೋಗಿರೋದು.
ಹಾಂ
ಅದು ಬಿಟ್ಟು ನಾವೇನು ಪರ್ಸನಲ್ ಏನು ಯೂಸ್ ಮಾಡ್ತೀವಿ.
ಸರಿ, ಇರ್ಲಿ, ಅವ್ರಿಗೆ ಫೋನ್ ಮಾಡಪ್ಪ.
ಅಣ್ಣ, ನನ್ ಕರೆಕ್ಟ್ ಆಗೇ ಇದೀಯಾ ಅಂತ ನಾನು ಅನ್ಕೊಂತೀನಿ. ನೀನ್ ಫೋನ್ ಮಾಡು ಅಧಿಕಾರಿಗೆ. ಗಾಡಿ ತಮಿಳ್ನಾಡಿಗೆ ಹೆಂಗೋಗಿದೆ? ಕರ್ನಾಟಕ ಗಾಡಿ ಇದೆ ಇದು.
ಸರ್, ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ
ಒಂದ್ ನಿಮಿಷ ಕೇಳ ಅಣ್ಣ, ಒಂದ್ ನಿಮಿಷ
ಹೌದಪ್ಪ, ಹೌದಾ.
ಅಂತ ಇಲ್ಲ ಅಲ್ವಾ ಸರ್?
ಕೇಳಿಸ್ಕೊಳ್ಳಿ. ಕರ್ನಾಟಕದ ಕೊಟ್ಟಾರ ಬ್ಯಾಂಕ್ಗೆ ಅಧಿಕಾರಿ ಆಚೆ. ಅಯ್ಯೋ, ಈ ಫುಲ್ಲಾಗ ಹೇಳೋದ್ಕಲ್ಲ,
ಕರ್ನಾಟಕ ಅಲ್ಲ ಸರ್, ನೀವು ಮೀಡಿಯಾ
ರಿಜಿಸ್ಟ್ರೇಷನ್ ಯಾವ್ದಪ್ಪ ಬ್ರದರು?
ಅವ್ರು ಟೋಟ್ ಇಂಡಿಯಾಕ್ ಹೋಗ್ಲಿ, ಇಂಡಿಯಾಗೆ ಹೋಗ್ಲಿ.
ಮಾಡ್ಕೊಂಡು ಸುಮ್ಮನೆ ನಮ್ಮ ಮತ ಇದ್ ಮಾಡ್ತೀರ ಅಷ್ಟೇ.
ಇಂಡಿಯಾಕ್ ಹೋದ್ರು ನನ್ ಸಂತೆ ಇಲ್ಲ.
ಭಾರತ ಸರ್ಕಾರ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಎಲ್ಲೂ ಬೇಕಾದ್ರೆ ಓಡಾಡ್ಬೋದು ತಾನೆ
ನಾನ್ ಕೇಳ್ತಾ ಇರೋದು ಲಾಕ್ ಬುಕ್ ಅಲ್ಲಿ ಬರಿಬೇಕು, ಬರ್ದಿದಾರ ಲಾಕ್ ಬುಕ್?
ಸರ್?
ನೀನು
ಬ್ಲಾಕ್ ಬುಕ್ ಎಲ್ಲು ಹಂಗಾರ ಇನ್ನು ಎಂಡ್ ಆಗ್ತಾನೆ ಹೆಂಗ್ ಬರೀಕಾಗುತ್ತೆ?
ಈಗ ಬ್ರದರ್ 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 ನಿಮ್ಮ ಹೆಸರು ಗೊತ್ತಾಗಿಲ್ಲ.
ನಮ್ಮ ಹೆಸರು ಮನು ಅಂತ.
ಮನೋರ, ನಿಮ್ಮ ಇವ್ರಿಗೆ ಫೋನ್ ಮಾಡಪ್ಪ, ಸುಮ್ಮನೆ ಮಾತು ಬೇಡ,
ಎಂಡ್ ಆಗ್ತಾನೆ ಹೆಂಗ್ ಬರೀಕಾಗುತ್ತೆ
ಲಾಕ್ ಬುಕ್ ಗಾಡಿಯಲ್ಲಿ ಇಡ್ಬೇಕಾ ಇಡಬಾರ್ದು?
ಸರ್? ಅದ್ ನನಗ್ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ ಅಂದ್ರೆ ನೀವೇನ್ ಡ್ರೈವರ್ ಆಗಿದ್ದೀರಾ?
ಡ್ರೈವರ್ ಅಂದ್ರೆ ಅದ್ ಹೆಂಗೆ ಅಂತ
ಅದು ಗೊತ್ತಿಲ್ದಿರ ನೀವು ಅದು ಲಾಕ್ ಬುಕ್ ಇಲ್ಲ ಅಂತ ನೀವ್ ಹೇಳ್ತಾ ಇದ್ದೀರಲ್ಲ, ಹೇಳ್ತಾ ರೆಕಾರ್ಡ್ ಆಗ್ತದೆ. ನೀವು ಕಾರ್ಯ ಮಾಡಿ, ನಮಗ್ ಕಾನೂನು ಗೊತ್ತಿಲ್ಲ.
ಫೋನ್ ಮಾಡಪ್ಪ.
ಇಲ್ಲಿ
ಆ ಗಾಡಿ ಸೈಡ್ ಕರ್ಕೊಡ್ರಿ, ಕರ್ಕೊಳ್ಳಿ ಕರ್ಕೊಳ್ಳಿ ಅದನ್ನ, ಕರ್ಕೊಳ್ಳಿ ಕರ್ಕೊಳ್ಳಿ ಅದನ್ನ. ಇಲ್ಲಿ ನಿಂತ್ಕೊಳ್ಳಿ. ಇದು ಬಂಧುಗಳೇ ನೋಡಿ, ಇದು ಪೊಲೀಸ್ ಅಂದ್ಬಿಟ್ಟು ಇದು ಮಿಸ್ಯೂಸ್ ಮಾಡ್ಕೊಂಡು ಹೋಗ್ತಾ ಇದಾರೆ ಗಾಡಿ. ಇದನ್ನ ಹಾಗೆ ನೋಡಿ, ಇದು ತಮಿಳ್ನಾಡು ಬಾರ್ಡ್ರು, ತಮಿಳ್ನಾಡು ಬಾರ್ಡ್ರಲ್ಲಿ ಪೊಲೀಸ್ ಅಂದ್ಬಿಟ್ಟು ಹಾಕೊಂಡಿದ್ದಾರೆ. ಪೊಲೀಸ್ ಅಂತ ಹಾಕೊಂಡು ಕುಟುಂಬ
ಇದಾಕಪ್ಪ, ಇದು ಪೊಲೀಸ್ ಅಂತ ಇರಬಾರ್ದು.
ಅದ ಅಲ್ಲಿ
ಪೊಲೀಸ್ ಅಂತ ಎಲ್ಲೂ ಬರೀಬಾರ್ದು. ಏನಕ್ಕೆ ಪೊಲೀಸ್ ಹಾಕಿದ್ರು?
ಮೈ ಗಾಡಿನ ಸೈಡ್ಗೆ ಹಾಕೊಂಬಿಡಿ.
ಯಾರನ್ನ ಆಗಿರ್ಲಿ
ಕುಟುಂಬನ ಇದ್ ಮಾಡ್
ಸ್ವಂತ ಗಾಡಿಗೆ ಹಾಕಂಗಿಲ್ಲ.
ಸೈಡ್ಗೆ ಹಾಕಿ, ಸೈಡ್ ಸೈಡ್ ಕಳ್ಸಿ.
ನಾನು ನೋಡ್ದೆ.
ಗಾಡಿ ಸೈಡ್ ಏಕೆ ಅದನ್ನ ಬಳಸಂಗಿಲ್ಲ ಆ ತರ.
ನಾನು ಅಲ್ಲಿಂದಾನೆ ನೋಡಿದೆ, ಪೊಲೀಸ್ ಅಂತ ಹಾಕವನೆ ಅಂತ ಐಡಿ ಕಾರ್ಡ್ ಇಟ್ಕೊಂಡ್ಬರ್ತಾ.
ಇದು ವೀಣಾಕ ಲೋಟ ಇಲ್ಲ, ಪೊಲೀಸ್ ಹಾಕೈತೆ ಅದು ಕರ್ನಾಟಕ ಇದು.
ಅದನ್ನ ಹಾಕೊಳ್ಳಿ ಸೈಡ್ಗೆ. ಅವ್ರನ್ನ ಕೇಳಿ, ಅವ್ರನ್ನ ಆ ರೀತಿ ಹಾಕಂಗಿಲ್ಲ ಅವ್ರು.
ಪೊಲೀಸ್ ಅಂತ ಹಾಕ್ಬಾರ್ದು, ಎಲ್ಲಿದೆ ಪೊಲೀಸ್ ಅಂತ? ಪೊಲೀಸ್ ಅಂದ್ರೆ ಏನವ್ರು ಇದ
ಎಲ್ಲಪ್ಪ ಫೋನ್ ಮಾಡಪ್ಪ,
ತೋರ್ಸಿದ್ರು, ಇನ್ನೆಂತಕ್ಕೆ ಫೋನ್ ಮಾಡ್ಬೇಕು?
ಫೋನ್ ಮಾಡಪ್ಪ ಅವ್ರಿಗೆ. ಇಲ್ಲ ಆ ರೀತಿ ಅಲ್ಲ, ಇಲ್ಲ 112 ಫೋನ್ ಮಾಡಿ,
ನೋಡಪ್ಪ, ನೀನ್ ಫೋನ್ ಇಲ್ಲ ಅಂದ್ರೆ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಅಂದ್ರೆ ಬರ್ತಾರೆ ಬಿಡಿ, ನಿಂತ್ಕೊ.
ಅಲ್ಲ, ಇದು ತೋರ್ಸಿದ್ದೀನಿ ಅಫಿಷಿಯಲ್ ಡ್ಯೂಟಿ ಅವ್ರು ಇವ್ರು
ನೋಡಪ್ಪ, ನೀವು
112 ಫೋನ್ ಮಾಡಿ.
ಎಲ್ಲ ಭಾಷೆ ಮಾತಾಡ್ತೀನಿ, ಮಾತಾಡಿ
ನೋಡಿ, ಇದು ಎಲ್ಲರನ್ನು ಇದಾಕೊಂಡಿದ್ದಾರೆ ಸರ್. ಇದು ನೀವು ಏನ್ ಸರ್?
ಸೆಂಟ್ರಲ್ ರಿಸರ್ವ್ ಪೊಲೀಸ್ ನಮ್ದು.
ನೀವಾ? ನೀವೇನಾ?
ನಾವೇನು
ಸರ್.
ನೀವೇ ಪೊಲೀಸ್ ಅಧಿಕಾರಿನಾ?
ತಮಿಳ್ನಾಡು ಸೆ
ಅಲ್ಲ, ಯಾಕಂದ್ರೆ ಗಾಡಿ ಮೇಲೆ ಆ ರೀತಿ ಹಾಕಂಗಿಲ್ಲ. ನಿಮ್ಗೆ ಓನ್ ವೆಹಿಕಲ್ ಸರ್ಕಾರದ ಅಧಿಕಾರ.
ಸರ್ಕಾರಿನಲ್ಲಿ ಹಾಕೋಕೆ ಆದೇಶ ನಮ್ದು.
जा रहा है, मेरे को मालूम नहीं है, ड्राइवर
ಅಲ್ಲಿ
ಹಾ,
पूछे तो मेरे को मालूम नहीं बोला,
ಕ್ಯಾಂಪ್ನಲ್ಲಿ ನಮ್ದು ಸರ್ಕಾರಿನಲ್ಲಿ ಪೊಲೀಸ್ ಬರಬೇಕಂತ ಆದೇಶ, ಆರ್ಡರ್ ನಮಗೆ ಅಲ್ಲಿ.
ಹೌದಾ?
ಇಲ್ಲಾಂದ್ರೆ ಕ್ಯಾಂಪ್ ಒಳಗೆ ಗಾಡಿ ಬಿಡಲ್ಲ ನಮ್ಗೆ.
नहीं बोला.
ಹಾ,
ಪೊಲೀಸ್ ಬರೆದ್ರೆ ಮಾತ್ರ ನಮ್ಗೆ ಕ್ಯಾಂಪ್ ಒಳಗೆ
ಈಗ ಅಧಿಕಾರ ಇದೇ ಆರ್ಡರ್ಸ್ ಆಗಿದೆ. ಯಾವುದೇ ಕಾರಣಕ್ಕೂ ಓನ್ ವೆಹಿಕಲ್ಗಳ ಮೇಲೆ ಪೊಲೀಸ್ ಸಿಬ್ಬಂದಿಗಳಾದ್ರೂ ಯಾವುದೇ ಕಾರಣಕ್ಕೂ ಆ ರೀತಿ ಹಾಕ್ಬಾರ್ದು ಅನ್ನೋದು ರೂಲ್ಸೇ ಇದೆ.
ಅಲ್ಲಿ ಸಿವಿಲ್ನಲ್ಲಿ.
ಹೌದು.
ಅಲ್ಲಿ ನಮ್ದು ಕ್ಯಾಂಪ್ನಲ್ಲಿ ಪೊಲೀಸ್ ಬರಲ್ಲ ಅಂದ್ರೆ ಕ್ಯಾಂಪ್ ಒಳಗೆ ಗಾಡಿ ಬಿಡಲ್ಲ. ಅದಕ್ಕೆ ಏನು ಮಾಡ್ತೀವಿ?
ಹ್ಮ್ ಹ್ಮ್ ಹೌದಾ, ಆ ರೀತಿ ಇದೆಯಾ? ಸರಿ, ನೀವು ಯಾವ ಇದ್ರಲ್ಲಿ ಇದು ಮಾಡ್ತಾ ಇರೋದಂದ್ರೆ ಈಗ ಇಲ್ಲಿ ಯಲಹಂಕದಲ್ಲಿ ಇದ್ದೀರಾ?
ಸೆಂಟ್ರಲ್ ರಿಸರ್ವ್ ಪೊಲೀಸ್ ಯಲಹಂಕನಲ್ಲಿ ಇರ್ತೀವಿ.
ಸರಿ ಸರ್, ಇದು ಮಾಹಿತಿ ನಾವು ನಂಬರ್ ಇದು ಮಾಡ್ತೀವಿ. ಅದ್ರ ಬಗ್ಗೆ ನಮ್ಗೆ ಹೆಚ್ಚಿನ ಮಾಹಿತಿ ಇಲ್ದಿದ್ದ ಕಾರಣಕ್ಕೆ ಅವ್ರನ್ನ ನಾವು ಎಕ್ಸ್ಕ್ಯೂಸ್ ಕೊಡೋದಕ್ಕಾಗುತ್ತೆ. ಇದು KA 01 MZ 5728. ಇವ್ರನ್ನ ನಾವು ದಾಖಲೆಗಳು ಪರಿಶೀಲನೆ ಮಾಡಿ ಅದನ್ನ ನಾವು ವಿಚಾರಿಸ್ತೀವಿ. ಇದ್ರ ಮೇಲೆ ನಾವು ವಿಚಾರಣೆ ಮಾಡ್ತೀವಿ. ಓಕೆ ಓಕೆ, ನಮಗೆ ಮಾಹಿತಿ ಇಲ್ಲ, ಆದ್ರೆ ಅದನ್ನ ನಂಬರ್ ನಾವು ಪರಿಶೀಲನೆ ಮಾಡಿ ನಾವು ಮಾಹಿತಿ ತಗೊಂತೀವಿ.
ಯಾಕಂದ್ರೆ ಬಳಸಂಗಿಲ್ಲ ಗಾಡಿಗಳು.
ಓಕೆ ಸರ್, ಆ ತರ ಹಾಕ್ಬಾರ್ದು.
ಹಾಕಮ್ಮ, ಬೇಡ.
ಹಾ,
112 112 ಹಾಕಿ ಗಾಡಿ
ಮಾಡಿ
ಆಗ್ರಿ.
ఉండే.
కాదు మాట్లాడితే రోప్ వేస్తున్నాడు వాడు, ఒప్పుకుంటా ఉన్నాడు. ఎవరో బ్యాంక్ మేనేజర్ ఒప్పుకుంటాడు. తప్పైన మా గాడి అని చెక్కపోయినదా వీడు ఎవరి తాలూ కంప్లైంట్ ఇచ్చుకోపో అంటే
ಹಾಕಿ 112 ಫೋನ್ ಮಾಡಿ.
ಈಗ ಆಯ್ತು, ಈಗ 11 ಕಂಪ್ಲೇಂಟ್ ಮಾಡೋಣ ನಡ್ರಿ. 112 ಹಾಕ್ರಮ್ಮ.
ఉండే విజయాన్ని.
ಹಾಕ್ತಾವ್ರು ನೋಡಿ. ನೋಡಿ ವೀಕ್ಷಕರೇ, KA 01 NA 955505.
05.
ಈ ಗಾಡಿ ಭಾರತೀಯ ಸರ್ಕಾರ ಅಂತ ಹಾಕೊಂಡಿದೆ. ಲಾಗ್ ಬುಕ್ ಇಟ್ಕೊಳಲ್ವಂತೆ. ಆ ಡ್ರೈವರ್ ಇಟ್ಕೊಂಡು ಯೂನಿಫಾರ್ಮ್ ಅಲ್ಲೂ ಇಲ್ಲ. ನಾನು ಲಾಗ್ ಬುಕ್ ಇಡೋದಿಲ್ಲ, ನಾನು ಎಲ್ಲಿಗೆ ಬೇಕಾದ ಗಾಡಿ ತಗೊಂಡು ಹೋಗ್ತೇನೆ ಅಂದ್ರೆ ಯಾರಪ್ಪಂದು ಗಾಡಿ ಇದು? ಬ್ಯಾಂಕ್ ಆದ್ರೆ ನಮ್ದಲ್ವಾ? ಬ್ಯಾಂಕ್ ಆದ್ರೆ ನಮ್ದಲ್ವಾ? ಸಾರ್ವಜನಿಕರ ದುಡ್ಡಲ್ಲಿ ಇವರು ಲೂಟಿ ಮಾಡೋದಕ್ಕೆ ಇವ್ರ ಅಧಿಕಾರಿಗಳು ಇಟ್ಕೊಂಡವ್ರ. ಅಧಿಕಾರಿ ತಪ್ಪಾಯ್ತು ಅಂತ ಅಧಿಕಾರಿ ಒಪ್ಕೊಂಡವ್ರ. ಈ ಡ್ರೈವರ್ ನೀವು ಯಾರು ಕರೀತಾರೆ ಕರೀರಿ ಅಂದ್ರೆ 112 ಫೋನ್ ಮಾಡ್ಬಿಟ್ಟು ಕರೀರಪ್ಪ, ತಗೊಂಡೋಗ್ಲಿ. ಏನಕ್ಕೆ ತಗೊಂಡೋಗ್ರೆ ಅಲ್ಲಿ ಡೀಟೇಲ್ಸ್ ಕೊಟ್ಟು ಬಿಡ್ಕೊಂಡು ಹೋಗ್ಲಿ ಗಾಡಿನ. FIR ಮಾಡ್ಸೋಣ, ಏನಾಯ್ತು ಓಡೋಗಿದ್ದೆ. ಆದ್ರೆ ಸೈಡ್ 112 ಕರ್ಸ್ಬಿಟ್ಟು ಹಾಕು ವಿಜಿ, 112 ಹಾಕ್ಬಿಟ್ಟು ಕರೀರಪ್ಪ. ಎಷ್ಟು ಮಾತ್ರಕ್ಕಿದೆ ನಮ್ಮ ದರ್ಪಾರ್, ನಮ್ಮ ಏನು ನಮ್ಮ ಹಣದಲ್ಲಿರುವ ಗಾಡಿಗಳಿಗೆ ಇಷ್ಟೊಂದು ದರ್ಪಾರ್ ಅಂದ್ರೆ ಲೆಕ್ಕ ಹಾಕೊಳ್ಳಿ.
ಅಕ್ಕ.
ಕೊಟ್ಟವರಲ್ಲ, ಸರ್ಕಾರ ಕೊಟ್ಟವ್ರು, ನೀವು ಯೂಸ್ ಮಾಡಿ ಕೆಲ್ಸಕ್ಕೆ. ಇವತ್ತು ಭಾನುವಾರ ರಜದ ದಿನ. ಇವತ್ತು ನೀವು ತಮಿಳ್ನಾಡಿಗೆ ಹೋಗಿದ್ದೀರಾ ನೋಡಿ, ನಾನು ಹತ್ತು ಬೆಲೆ ಬ್ಯಾಟಲ್ಲಿ ಇದ್ದೀನಿ, ಅರ್ಥ ಆಯ್ತಾ?
ಪರ್ಸನಲ್ ಡ್ಯೂಟಿ ಅಲ್ಲ ಸರ್, ಪರ್ಸನಲ್ ಡ್ಯೂಟಿ ಅಲ್ಲ.
ನೀನ್ ಎಲ್ಲಿಗನ ಹೋಗಿರೋಣ, ನಾನು ಕೇಳ್ತಾರ ಲಾಗ್ ಬುಕ್ ತೋರ್ಸು, ನೀನ್ ನೋಡು, ನೀನ್ ಬುಕ್
ಲಾಗ್ ಬುಕ್ ಫೋಟೋ ತೋರಿಸ್ತೀನಿ ಬನ್ನಿ, ತೋರಿಸ್ತೀನಿ.
ಆಗ ಈಗ ನಿಮ್
ಇಡ್ಬೇಕು, ಅಯ್ಯೋ ಬುಕ್ ಇಡ್ಬೇಕು.
ಅದು ಆಫೀಸಲ್ಲಿ ತಾನೇ ಕೊಡೋದು.
ಈಗ ನಿಮ್ಮ ಮ್ಯಾನೇಜರ್ ಮಾತಾಡ್ತಾರಲ್ಲ, ಅವ್ರು ಹೇಳಿದ್ರು ಹೌದು ಕರೆಕ್ಟ್ ಆಗಿ ಗಾಡಿಯಲ್ಲಿ ಇರ್ಬೇಕಂತ. ಅವ್ರಿಗಿದೆ ಕೆಣ್ಣ, ನಿಮ್ಗಿಲ್ವಾ ಡ್ರೈವರ್ಗೆ? ನಿಮ್ ಕೆಲ್ಸ ಅಲ್ವಾ ಅದು? ನಿಮ್ಗೆ ಯೂನಿಫಾರ್ಮ್ ಇಲ್ವಾ? ಅವಾಗಿನ ಏನ್ ಮಾತಾಡ್ತಾ ಇದ್ದೇವೆ, ಏನ್ ಮಾಡ್ತೀವಿ ಮಾಡ್ತಾ ಆಯ್ತು ಬಿಡು, ಹೋಗೋಣ ಸ್ಟೇಷನ್ ಅಲ್ಲ. ಏನಿದೆ ಕಾನೂನು ರೀತಿಯಲ್ಲ ತಗೊಂಡು ಹೋಗ್ತಾರೆ. ನೀನ್ ಅಲ್ಲಿ ಏನ್ ಲಾಗ್ ಬುಕ್ ತೋರ್ಸ್ಬಿಟ್ಟು ತಗೊಂಡೋಗು ಗಾಡಿನ.
ಇಲ್ಲ ಬಿಡಪ್ಪ.
ಹಾಗಾಗಿ ವೀಕ್ಷಕರೇ, ಇದು ಭಾರತೀಯ ಸರ್ಕಾರ ಬ್ಯಾಂಕ್ಗಳು ಕೊಟ್ಟಿರೋ ಗಾಡಿಗಳಿದು, ಅರ್ಥ ಆಯ್ತಾ?
ನೋಡಿ, ಇವತ್ತು ಭಾನುವಾರ ರಜೆ ಇರುತ್ತೆ.
ರಜದ ದಿನ ಇವ್ರು ಎತ್ಕೊಂಡ್ ಬಂದ್ರು, ಎಲ್ಗನೂ ಹೋಗಿರ್ಲಿ, ಆಯ್ತು ಕೆಲ್ಸದ ಮೇಲೇನೆ ಹೋಗಿದಲ್ಲಪ್ಪ, ಒಪ್ಕೊಂಡ್ಬಿಡೋಣ.
ರಜೆ ದಿವಸ ಅದು ಹೇಗೆ ಬ್ಯಾಂಕಲ್ಲಿ ಕೆಲಸ ಮಾಡ್ತಾರೆ? ನಿನ್ನೆ ಸೆಕೆಂಡ್ ಸ್ಯಾಟರ್ಡೆ,
ಆದ್ರೆ ಈ ಗಾಡಿ ತಮಿಳ್ನಾಡಿಗೆ ಏನಕ್ಕೆ ಹೋಯ್ತು? ಹೋಗಿರೋ ಲಾಗ್ ಬುಕ್ ಅಲ್ಲಿ ಯಾಕೆ ಬರ್ದಿಲ್ಲ? ಯಾಕೆ?
ನಿನ್ನೆ ಸೆಕೆಂಡ್ ಸ್ಯಾಟರ್ಡೆ, ಇವತ್ತು ಸಂಡೇ.
ಹೌದು, ನಿನ್ನೆನೂ ರಜಾ, ಇವತ್ತು ರಜಾ, ಬಟ್ ಹೋಗಿದೆ ಗಾಡಿ ಆಯ್ತು, ಪರ್ಮಿಷನ್ ತಗೊಂಡು ಹೋಯ್ತು ಅಂತ ಇಟ್ಕೊಳ್ಳಿ.
ಹಾ ಹಾ
ಅದನ್ನ ಲಾಗ್ ಬುಕ್ ಅಲ್ಲಿ ಬರ್ದಿರ್ಬೇಕಲ್ಲ, ಸಿಗ್ನೇಚರ್ ಬೇಕಿರ್ಬೇಕಲ್ಲ. ವಿಜಯ ಆಗ್ತಾ 112ಗೆ ಹಾಕ್ಬಿಟ್ಟು ಕರ್ಸಪ್ಪ.
ಯಾಕಂದ್ರೆ ಇದು ಬ್ಯಾಂಕ್ ವರ್ಕಿಂಗ್ ಡೇಸ್ ಅಲ್ಲಿ ಮಾತ್ರ ಅವ್ರನ್ನ ಡ್ರಾಪ್ ಪಿಕಪ್ ಮಾಡೋದು ಇರುತ್ತೆ. ಯಾವಾಗಂದ್ರೆ ಅವಾಗ ಇವ್ರು ಬೇಕಂದಂಗೆಲ್ಲ ವೀಕ್ ಡೇ ವೀಕ್ ಆಫ್ ಅಲ್ಲಿ ಇವರು ಬಳಸಂಗಿಲ್ಲ.
ಈಗ ಕರ್ನಾಟಕದಲ್ಲಿ ಬ್ಯಾಂಕ್ ಇದ್ರೆ ಕರ್ನಾಟಕದಲ್ಲೇ ಇವ್ರದ್ದು ಆಲ್ಮೋಸ್ಟ್ ಹೆಡ್ ಆಫೀಸ್ ಇರುತ್ತೆ, ಅಲ್ಲೇ ಕೆಲಸಗಳು ಇರುತ್ತೆ. ಆಯ್ತಪ್ಪ, ಅದ್ರ ಮೇಲೆ ಕೂಡ ಏನೋ ಕೆಲಸ ಐತೆ, ತಮಿಳ್ನಾಡಿಗೆ ಹೋಗಿತ್ತು, ಒಪ್ಕೊಂಡ್ಬಿಡೋಣ, ತಪ್ಪಿಲ್ಲ. ಆದ್ರೆ ಈ ಲಾಗ್ ಬುಕ್ ಇಲ್ದಿರನೆ ಇವರು ನಮ್ಗೆ ಇಲ್ಲ, ನಾನು ಇಟ್ಕೊಳೋದು ನಮ್ಗೆ ಗೊತ್ತಿಲ್ಲ ಅಂದ್ರೆ ಇನ್ನು ಅಲ್ಲಿ ಡ್ರೈವರ್ ಆಗಿ ನನ್ಗೆ ಲಾಗ್ ಬುಕ್ ಇಟ್ಕೊಳಕ ನೀವು ಅವಾಗ ಹೇಳಿದ್ದೀರಪ್ಪ ರೆಕಾರ್ಡ್ ಆಗಿ.
ಸರ್ ಇಟ್ಕೊಂಡಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳಿಲ್ಲ, ಆಫೀಸಲ್ಲಿ ಇದೆ ಅಂತ ಹೇಳಿದ್ದು. ಸರ್ ಆಫೀಸಲ್ಲಿ ಇದೆ ಅಂತ ಹೇಳಿದ್ದು, ಗೊತ್ತಿಲ್ಲ ಅಂತ ಹೇಳಿಲ್ಲ.
ಅಲ್ಲ, ಗಾಡಿಯಲ್ಲಿ ಇರ್ಬೇಕು ಅಂತ ನಾನು
ಈಗ
ತೋರಿಸ್ತಾನೆ ಫ್ಲೈಟ್ ಟಿಕೆಟ್ ಎಲ್ಲ ತೋರಿಸ್ತಾನೆ. ಅವ್ರು ಯೂನಿಯನ್ ಬ್ಯಾಂಕ್ ಅಂತಾನೆ DGM.
Brother, ಆ ರೀತಿ ಇದ್ರೆ ಅವ್ರಿಗೆ ಪ್ರೈವೇಟ್ ಗಾಡಿ ಮಾಡಿಸಿ ಅವ್ರಿಗೆ ಡ್ರಾಪ್ ಮಾಡಿ ಪಿಕಪ್ ಮಾಡಿ ಮಾಡಿ.
ಡ್ಯೂಟಿ ಮೇಲೆ
ಅಫಿಷಿಯಲ್ ಡ್ಯೂಟಿ ಸಂಡೇ ಸ್ಯಾಟರ್ಡೆ ಲೀವ್ ಅಲ್ಲಿ ಬರೋದಿಲ್ಲ. ಅಫಿಷಿಯಲ್ ಹೆಂಗ್ ಬರುತ್ತೆ ಅದು? ಹೇಗ್ ಬರುತ್ತೆ ಅದು? ಆಯ್ತಾ ಬ್ರದರ್? ಹೇಗೆ ಇದು ಲೀವ್ ಇರೋ ದಿವಸನೂ ಡ್ಯೂಟಿ ಮಾಡ್ತೀರಾ?
ನಿಮ್ ಪಾಡಿಗೆ ನೀವು
ಬ್ಯಾಂಕ್ ವರ್ಕಿಂಗ್ ಡೇಸ್ ಅಲ್ಲಿ ನೀವು ತಗೊಂಡಿದ್ರೆ ಓಕೆ.
ಏನಪ್ಪ ತೋರ್ಸು ಸ್ವಾಮಿ, ನಾನು ಫ್ಲೈಟ್ ಟಿಕೆಟ್ ನೀನ್ ಕೇಳಿಲ್ಲ, ಲಾಗ್ ಬುಕ್ ಗಾಡಿ ಆಚೆ ನೀವು ಫ್ಲೈಟ್ ಟಿಕೆಟ್ ನಾನು ತೋರಿಸ್ತೀನಿ, ನನ್ನ ಫ್ಲೈಟ್ ಟಿಕೆಟ್ ನನ್ಗೆ ಬೇಕಾಗಿಲ್ಲ.
ಲಾಗ್ ಬುಕ್ ತಾನೆ.
ಗಾಡಿ ಬುಕ್ ಇದೆಯಾ ತೋರ್ಸು, ಬೇರೆ ಜಾಸ್ತಿ ಮಾತಾಡ್ಬೇಡ. ಗಾಡಿ ಇದೇನಿದೆ ಅಷ್ಟು ತೋರ್ಸು, ನಾನು ಒಪ್ಕೊಂತೀನಿ. ಗಾಡಿ ತೆತ್ತ ಇಲ್ಲ ಪೊಲೀಸವ್ರು ಬರ್ತಾರೆ, ಅವ್ರು ಕೊಡು ಗಾಡಿದು.
ಮಾಡಿ 112 ಫೋನ್ ಮಾಡಿ.
ಹಾ ಬಿಡು.
ಬ್ಯಾಂಕ್ ವರ್ಕಿಂಗ್ ಡೇಸ್ ಅಲ್ಲಿ ಮಾತ್ರ ನೀವು ಅದನ್ನ ಬಳಸಬೇಕು. ಬೇರೆ ದಿವಸದಲ್ಲಿ ಅದನ್ನ ಸೈಡ್ಗೆ ಹಾಕ್ಬೇಕು. ಅವರು ಮ್ಯಾನೇಜರೇ ಓಡಾಡಿದ್ರು ಅವ್ರು ಬಳಸ್ಬೇಕಾಗಿರೋದು ಬ್ಯಾಂಕ್ಗೆ ಮನೆಗಷ್ಟೇ. ಪರ್ಸನಲ್ ಕೆಲಸ ಅವ್ರು ಯಾರೋ ಬಂದ್ರು ಯಾರನ್ನೋ ಡ್ರಾಪ್ ಪಿಕಪ್ ಮಾಡ್ಬೇಕು ಅಂತಲ್ಲ. ಇದು ಸರ್ಕಾರಿ ರಜೆ ದಿವಸ, ಸಂಡೇ ದಿವಸ ಬ್ಯಾಂಕ್ ವರ್ಕ್ ಮಾಡುತ್ತಾ? ಬ್ಯಾಂಕ್ ವರ್ಕ್ ಮಾಡಿದ್ರೆ ಹೌದು ತಗೊಂಡೋಗಿದ್ದಾರೆ, ಯಾರನ್ನೋ ಡ್ರಾಪ್ ಮಾಡಕ್ ಹೋಗಿದ್ದಾರೆ ಅಂತ ಒಪ್ಕೊಳ್ಳೋಣ.
ನಿನ್ನೆನೂ ಬ್ಯಾಂಕ್ ರಜೆ ಆಯ್ತಾ?
ನಿನ್ನೆ ಸೆಕೆಂಡ್ ಸ್ಯಾಟರ್ಡೆ ಬ್ಯಾಂಕ್ ರಜೆ ಇರುತ್ತೆ, ಇವತ್ತು ಸಂಡೇ ಬ್ಯಾಂಕ್ ರಜೆ ಇರುತ್ತೆ. ಹೇಗೆ ಅಫಿಷಿಯಲ್ ಡ್ಯೂಟಿ ಮಾಡ್ತೀರಾ ನೀವೆಲ್ಲ?
ಹೇಳೋದನ್ನ ಸೌಜನ್ಯವಾಗಿ ಹೇಳೋದಕ್ಕೂ ಬರೋದಿಲ್ಲ. ಆಯ್ತು ವೀಕ್ಷಕರೇ, ನೋಡಿ ಇದು ಈ ರೀತಿಯಲ್ಲಿ ಡ್ರೈವರ್ ಮಾಡುವಂತ ಎಡವಟ್ಟುಗಳು ಅಥವಾ ಇವರು ಮೋಜು ಮಸ್ತಿಗೆ ಹೋಗಿರ್ತಾರೋ ಏನೋ ನಮ್ಗೆ ಮಾಹಿತಿ ಇಲ್ಲ. ಇವರು ಯಾರ್ದೋ ಫ್ಲೈಟ್ ಟಿಕೆಟ್ ನಮ್ಗೆ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ನಮ್ಗೆ ತೋರಿಸ್ತಾ ಇದ್ದಾರೆ. ಆದ್ರೆ ಅಫಿಷಿಯಲ್ ಡ್ಯೂಟಿನೋ ಅನ್ಅಫಿಷಿಯಲ್ ಡ್ಯೂಟಿನೋ ನಮ್ಗೆ ಗೊತ್ತಿಲ್ಲದೆ ಇರೋ ಕಾರಣಕ್ಕೆ ಅವ್ರನ್ನ ಲಾಭಕ್ಕೂ ಕೇಳಿದ್ವಿ. ಅವರು ಅದನ್ನ ಕೊಡೋದಿಲ್ಲ, ನಮ್ಮ ಹತ್ರ ಇಲ್ಲ, ನಾವು ಮನೇಲಿ ಇಟ್ಟಿದೀವಿ ಅಥವಾ ಆಫೀಸಲ್ಲಿ ಇಟ್ಟಿದೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಮಾಹಿತಿ ಇದ್ ಮಾಡೋ ತನಕ ನಾವು 112 ಕರೆ ಮಾಡ್ತಾ ಇದೀವಿ. ನೋಡೋಣ ಯಾರು ಬರ್ತಾರೋ ಅದನ್ನ ಒಪ್ಸೋಣ. ಅಲ್ಲೇ ಅವ್ರು ಏನು ದಾಖಲೆಗಳು ಕೊಟ್ಟು ಅವರು ತಗೊಂಡೋಗ್ತಾರೋ ಅದನ್ನ ಅವ್ರು ಬರ್ತಾ ಇದ್ದಾರೆ, ಅವ್ರನ್ನ ಇದ್ ಮಾಡಿ. ಇಲ್ಲ 112ಗೆ ಕರೆ ಮಾಡಿ. ಅದು ಇಲ್ಲಿ ಸಮಸ್ಯೆ ಆಗಿದೆ. ಎಲ್ಲರೂ ಹೇಳ್ತಾರೆ 112 ವರ್ಕ್ ಮಾಡುತ್ತೆ ಅಂದ್ರೆ ಅದ ಎಷ್ಟು ರೀತಿಯಲ್ಲಿ 112 ವರ್ಕ್ ಮಾಡ್ತಾ ಇದೆ ಅಂತ ನಾವು ತುಂಬಾ ದೂರುಗಳು ಕೊಟ್ಟರು ಅದು ಸರಿಯಾದ ರೀತಿಯಲ್ಲಿ ವರ್ಕ್ ಮಾಡ್ತಾ ಇಲ್ಲ. ನೋಡೋಣ ಈಗ 112 ಅವರೇ 112 ಸರಿಯಾದ ಕಾರ್ಯನಿರ್ವಹಿಸ್ತಾ ಇಲ್ಲ.
ಸರ್ಕಾರ ಗಾಡಿ ಅಲರ್ಟ್ ಆಗೈತಂತ ಇದು.
ಅಲ್ಲ, ಅಲರ್ಟ್ ಆಗಿದೆ ಆಗ್ಲಿ, ಆದ್ರೆ ಸೆಕೆಂಡ್ ಸ್ಯಾಟರ್ಡೆ ನಿನ್ನೆ, ಇವತ್ತು ಸಂಡೇ, ಇವತ್ತು ವರ್ಕಿಂಗ್ ಡೇಸ್ ಇರೋದಿಲ್ಲ. ಅದ್ ಯಾವ್ದಾದ್ರು ಪರ್ಸನಲ್ ಕೆಲಸಗಳಿಗೆ ಯೂಸ್ ಮಾಡ್ಕೊಂಡು ಅವ್ರ ಕುಟುಂಬಸ್ಥರು ಅವ್ರನ್ನ ಯಾರನ್ನೋ ಅಥವಾ ಡ್ರೈವರ್ಗಳ ಕುಟುಂಬಸ್ಥರನ್ನ ಅವರು ಬಳಸ್ಕೊಂತ ಇದ್ರೆ ನಾವ್ ಹೇಗಂದ್ರೆ ಇದ್ ಮಾಡ್ಬೇಕು ಸರ್? ಈಗ ಸರ್ಕಾರಿ ಗಾಡಿ ಸರ್ ಅದು. ನಿನ್ನೆ ಸೆಕೆಂಡ್ ಸ್ಯಾಟರ್ಡೆ, ಇವತ್ತು ಸಂಡೇ. ಅವ್ರು ಯಾವುದೇ ರೀತಿಯಲ್ಲೂ ಬ್ಯಾಂಕ್ ಬಂದು ವರ್ಕಿಂಗ್ ಡೇಸ್ ಮಾತ್ರ ಬಳಸಬೇಕು. ಇದು ಆಫ್ ಇದೆ, ಇವತ್ತು ಬಳಸಂಗಿಲ್ಲ ಅವರು. ಆದ್ರಿಂದ ಅದನ್ನ ನಾವು ಆಕ್ಷನ್ ತಗೊಬೇಕು. ಆ ಗಾಡಿನ ಪೊಲೀಸ್ ಸ್ಟೇಷನ್ ತಗೊಂಡೋಗಿ ಅದ್ರ ಮೇಲೆ ಏನಿದೆ ಅದನ್ನ ಮಾಹಿತಿ ತಗೊಬೇಕು ಸರ್. ಡ್ರೈವರ್ ಇವರೇ ಇದ್ದಾರೆ. ಯಾಕಂದ್ರೆ ವೀಕ್ ಡೇಸ್ ಆಗಿದ್ದಿದ್ರೆ ನಾವು ಅವ್ರನ್ನ ಇದ್ ಹೌದು ಏನೋ ಯಾರನ್ನೋ ಡ್ರಾಪ್ ಮಾಡಕ್ ಹೋಗಿರ್ತಾರೆ ಅಂತ ಹೇಳ್ಬೋದು. ಇದು ನಾವು ಮಾಡ್ತಾ ಇರೋದು ಮೇಜರ್ ಆಗಿ ನಿನ್ನೆ ಸೆಕೆಂಡ್ ಸ್ಯಾಟರ್ಡೆ ಇತ್ತು, ಇವತ್ತು ಸಂಡೇ ಇತ್ತು ಅನ್ನೋ ಒಂದು ದಿವಸ.
ಸರ್ ನಮಸ್ಕಾರ. ಸರ್ ನಮಸ್ಕಾರ ಸರ್, ನಾನು ಅಚ್ಚಪಲ್ಲಿಯಿಂದ ಮಾತಾಡ್ತಾ ಇದ್ದೀನಿ. ಇಲ್ಲೊಂದು ಸರ್ಕಾರಿ ಗಾಡಿ ಅಂತ ಬ್ಯಾಂಕ್ದು ಬಂದಿದೆ ವೆಹಿಕಲ್. ಅದರಲ್ಲಿ ಯಾರೇ ಆಗಲಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಇಲ್ಲ. ಅಧಿಕಾರಿ ಚೆನ್ನೈಯಲ್ಲೇನೋ ಇದ್ದಾರೆ. ಇವರೇನೋ ಫ್ಲೈಟ್ ಟಿಕೆಟ್ ಅಂತಾರೆ, ಲಾಗ್ ಬುಕ್ ಇಡ್ಬೇಕಾಯ್ತು, ಲಾಗ್ ಬುಕ್ ಇವ್ರ ಹತ್ರ ಇಲ್ಲ. ಹಾಗಾಗಿ ನಿಮ್ಗೆ 112ಗೆ ಕರೆ ಮಾಡಿ ಕಂಪ್ಲೇಂಟ್ ಮಾಡ್ತಾ ಇರೋದು. ಆ ಗಾಡಿ ಡೀಟೇಲ್ಸ್ ಇಲ್ಲಿದೆ. ಆ ಗಾಡಿ ಸರ್ಕಾರಿ ಗಾಡಿ ಯೂಸ್ ಮಾಡೋದು ಅಷ್ಟು ಸಮಂಜಸ ಅಲ್ಲ. ಹಾಗಾಗಿ ನಾವು ಕೆ ಆರ್ ಎಸ್ ಪಕ್ಷದ ಬೆಂಗಳೂರು ಉಪಾಧ್ಯಕ್ಷ ಮಾತಾಡ್ತಾ ಇದ್ದೀನಿ, ಸೌತ್ ಉಪಾಧ್ಯಕ್ಷ. ಈ ಕೂಡಲೇ ಅದನ್ನ ಒಂದು ನಿಮ್ಗೆ ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ. ಹಾಗೂ ಇಲ್ಲೇ 112 ಇಲ್ಲೇ ಇದೆ, ಗಾಡಿ ಇದೆ. ಬಟ್ ನಿಮ್ಗೆ ತಿಳಿಸಿದ್ರೆ ತಾನೇ ನಿಮ್ಮಿಂದ ಕರೆ ಬರ್ಬೇಕಲ್ವಾ? ಹಾಗಾಗಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ವಿಷಯ ಇದು, ಸರ್ಕಾರಿ ಗಾಡಿನ ಮಿಸ್ಯೂಸ್ ಆಗಿದೆ ಅಂತ ನಮ್ಮ ಕಡೆಯಿಂದ ನಮ್ಮ ವಾದ. ಅವ್ರ ಡ್ರೈವರ್ ಹೇಳ್ಬೋದು, ಇಲ್ಲ ನಾನು ಕರೆಕ್ಟ್ ಆಗಿದ್ದೆ, ಕರೆಕ್ಟ್ ಆಗಿರ್ಬೋದು, ಇಲ್ಲ ಅಂತ ನಾನು ಹೇಳಿಲ್ಲ. ಬಟ್ ನನಗೆ ಇಲ್ಲಿ ಲಾಗ್ ಬುಕ್ ಇಲ್ಲ, ಅದ್ರ ಮೇಲೆ ಡೌಟ್ ಇದೆ. ಈ ಕೂಡಲೇ ಅದನ್ನ ಕಾನೂನು ರೀತಿ ಕ್ರಮ ಜರುಗಿಸ್ಲಿ ಅಂತ ನಿಮ್ಗೆ ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ.
ಸರಿ,
ಲ್ಯಾಂಡ್ ಮಾರ್ಕ್ ಹೇಳಿ ಸರ್.
ಅತ್ತಿಬೆಲೆ ಟೋಲ್ ಹತ್ರ, ಪೊಲೀಸ್ ಸ್ಟೇಷನ್ ಇಂದ ಪಕ್ಕದಲ್ಲಿ ಟೋಲ್ ಇದೆ, ಅತ್ತಿಬೆಲೆ ಟೋಲ್.
ಸರ್, 112 ಅಲ್ಲೇ ಇದೆ ಸರ್.
ಹಾ, 112 ಇಲ್ಲೇ ಇದೆ.
ಟೋಲ್ ಪ್ಲಾಜಾನ ಸರ್? ಅತ್ತಿಬೆಲೆ ಟೋಲ್ ಪ್ಲಾಜಾ.
ಹೌದು ಹೌದು ಹೌದು.
ಸರ್, ಇದು ರೂರಲ್ ಸಿಟಿ, ಬೆಂಗಳೂರು ಸಿಟಿ ಕನೆಕ್ಟ್ ಆಗಿದೆ. ರೂರಲ್ ಕನೆಕ್ಟ್ ಮಾಡ್ತೀನಿ ಸರ್.
ಕನೆಕ್ಟ್ ಮಾಡಿ. ಹಲೋ ಸರ್, ನಮಸ್ತೆ. ಅತ್ತಿಬೆಲೆ ಟೋಲ್ ಹತ್ರದಿಂದ ಒಂದು ಸರ್ಕಾರಿ ವೆಹಿಕಲ್ ಬಂದಿದೆ, ಬ್ಯಾಂಕ್ ಗಾಡಿ, ತಮಿಳ್ನಾಡಿಂದ ಬಂದಿದೆ. ಲಾಗ್ ಬುಕ್ ಇಟ್ಟಿಲ್ಲ, ಬಟ್ ಎಲ್ಲಿಗೆ ಹೋಗಿದ್ದಾರೆ ಏನೋ ಅದ್ರ ಮಾಹಿತಿ ಕೊಡ್ತಾ ಇಲ್ಲ. ಅದಕ್ಕೆ 112ಗೆ ಕಂಪ್ಲೇಂಟ್ ಮಾಡಿ ಅದ್ರ ಮೇಲೆ ದೂರ್ ಮಾಡೋಣ, ದೂರ್ ಸಲ್ಸೋಣ. ಹಾಂ ಸರ್, ಸರ್ಕಾರಿ ಗಾಡಿ, ಬ್ಯಾಂಕ್ ಗಾಡಿ.
ಈ ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು, ಎಲ್ಲ ಮಲ್ಟಿ ಬ್ರಾಂಡ್ ಪ್ರಾಡಕ್ಟ್ಸ್ ಬಜಾಜ್ EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.